Hi ಎಲ್ಲರಿಗೂ ನಮಸ್ಕಾರ, welcome to our Vidhwani YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಇವತ್ತು ನಮ್ಮ ಮನೆಯಲ್ಲಿ ಏನೋ ರೆಸಿಪಿ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ವ್ಲಾಗ್ನ ಶುರು ಮಾಡಿದೆ. ಇವತ್ತಿನ ರೆಸಿಪಿ ಏನು ಅಂತ ನೀವೇ ನೋಡಿ, ಕೀಪ್ ವಾಚಿಂಗ್, ಫುಲ್ ನೋಡಿ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ.
ಹಾಕ್ಕೊಂಡು ಎಣ್ಣೆ ಚಲೋ ಇದ್ದರೆ ಚಲೋ.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಹಾಕ್ಕೊಂಡು ಹಿಂಗೆ ಮೆಣಸಿನ್ಕಾಯಿ ಫಸ್ಟು ತಾಳಿಸ್ಕೋಬೇಕು.
ಹಾಂ ಹ್ಞೂ
ಹಿಂದಕ್ಕೆ ಸರಿ ಮಾರಿ ಸರಿದಿತ್ತು ತಾಳಿಸ್ಕೊಂಡು
ಹ್ಞೂ ಎಷ್ಟು ಖಾರ ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕೋಬೇಕು.
ಅಷ್ಟು. ಹ್ಞೂ, ಒಂಚೂರು ಖಾರ ಖಾರನೇ ಇರಬೇಕು ಪುಂಡಿ ಪಲ್ಯ ಚಟ್ನಿ.
ಹ್ಞೂ ಹ್ಞೂ
ಯಾಕಂದರೆ ಪುಂಡಿ ಪಲ್ಯ ಸ್ವಲ್ಪ ಹುಳಿ ಇರ್ತದೆ, ಸ್ವಲ್ಪ ಖಾರ ಖಾರನೇ ಇರಬೇಕು.
ಹಾಂ ಹ್ಞೂ
ಪೇಷನ್ಸ್ ಇಟ್ಟು ಮಾಡ್ಬೇಕು. ಯಾಕಂದ್ರೆ ಪುಂಡಿ ಪಲ್ಯ ಮೂರು ಕಟ್ಟಾದ್ರೂ ಸ್ವಲ್ಪ ಹಿಡಿ ಆಗೋದು ಅದು.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಒಳಗೆ ಮೆಣಸಿನ್ಕಾಯಿ ಚಂದ ತಾಳಿಸ್ಕೊಂಡ್ರೆ, ಎಣ್ಣೆ ಇನ್ನೊಂದು ಚೂರು ಇತ್ತಂದ್ರೆ ಪುಂಡಿ ಪಲ್ಯ ಚಂದಾಗಿ ಅದ್ರಾಗ ಎಣ್ಣೆಗೆಲ್ಲ ಇದಾಗ್ತದೆ, ಬೆರಿತದೆ.
ಹ್ಞೂ ಹಾಂ ಹ್ಞೂ
ಯಾಕಂದ್ರೆ ಆಮೇಲೆ ನೀರು ಹಾಕಲ್ಲಲ್ಲ ಚಟ್ನಿಗೆ ಇದಕ್ಕೆ.
ಹ್ಞೂ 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 ಇವಾಗ ಎಷ್ಟು ಮೆಣಸಿನ್ಕಾಯಿ ಹಾಕಿ?
ನಾನು ಐದು ಮೆಣಸಿನ್ಕಾಯಿ ಒಳಗೆ ಎರಡು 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 ಮಾಡೀನಿ.
ಹ್ಞೂ
ಸ್ವಲ್ಪ ಪುಂಡಿ ಪಲ್ಯ ಹಾಕಬೇಕು.
ಹಾಂ
ಪುಂಡಿ ಪಲ್ಯ, ಕರಿಬೇವು,
ಹ್ಞೂ
ಕೊತ್ತಂಬರಿ ಎಲ್ಲ ಇದ್ರಾಗ ಹಾಕಬೇಕು.
ಹ್ಞೂ
ತೊಳೆದು ಚಂದಾಗಿ ಬಟ್ಟೆ ಒರೆಸ್ಕೋಬೇಕು, ಇಲ್ಲಾಂದ್ರೆ ಅಂಟಂಟು ಆಗ್ತದೆ, ಮಣ್ಣು ಇರ್ತದಲ್ಲ.
ಹಾಂ ಹಾಂ ಹೌದು ಹೌದು.
ಈಗ ಇಷ್ಟು ಕಾಣ್ತದಷ್ಟೇ, ಇದು ತಾಳ್ಸಿದ ತಕ್ಷಣ ಇಷ್ಟೇ ಆಗ್ಬಿಡ್ತದೆ.
ಸ್ವಲ್ಪ ಆಗ್ತದೆ ಅದು. ಎಷ್ಟೊತ್ತು ತಾಳಿಸ್ಬೇಕು ಇದನ್ನು?
ಒಂದು ಎರಡು ಮೂರು ನಿಮಿಷ ಮೆತ್ತಗೆ ಆಗ್ತದ.
ಹ್ಞೂ
ಅವಾಗ ಕಾಣ್ತೈತದ ಮೆತ್ತಗಾಗ.
ಹಾಂ ಹೌದು.
ತೆಲುಗುದಾಗ ಏನೋ ಗುಂಗ್ ಗುಂಗೂರು ಚಟ್ನಿ ಏನೋ ಅಂತಾರೆ.
ಏನಂತಾರ? ಗುಂಗುರು ಚಟ್ನಿನಾ?
ಹ್ಞೂ, ಅಪ್ಪ ಗೊತ್ತು. ಗಂಗೂರ ಗಂಗೂರ ಏನು.
ಸ್ಮೆಲ್ ಬರ್ತದ.
ಹ್ಞೂ ಹಾಕಿದ್ವಲ್ಲ.
ಹ್ಞೂ ಹಿಂಗಾಗ್ತದ ಅದು?
ಹ್ಞೂ, ಇನ್ನೂ ಆಗ್ತದೆ ಅದು.
ಇನ್ನೂ ಆಗ್ತದ.
ಹ್ಞೂ, ಆ್ಯಕ್ಚುಲಿ ಅವಾಗೆ ಹಸಿಮೆಣ್ಸಿನ್ಕಾಯಿ ತಾಳ್ಸ್ಕೊಳೋ ಹೊತ್ನ್ಯಾಗನೇ ಮೆಂತ್ಯ, ಜೀರಿಗೆ, ಇಂಗು ಹಾಕ್ಕೋಬೋದು.
ಹಾಂ. ಹ್ಞೂ
ಹಾಕ್ಕೊಂಬಿಟ್ರೆ ಇದೆಲ್ಲ ಹಾಕೋದ್ರಾಗನೇ ಹೊತ್ತಿ ವಾಸನೆ ಆಗ್ಬಿಡ್ತದೆ.
ಹ್ಞೂ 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 ಹಿಂಗೋ.
ಇವಾಗ ಮೆಂತ್ಯ, ಇಂಗು, ಜೀರಿಗೆ ಇಷ್ಟೇ ಇದಕ್ಕೆ.
ಹಾಂ. ಹ್ಞೂ ಹ್ಞೂ ಉದ್ದಿನ ಬೇಳೆ, ಕಡಲೆಬೇಳೆ ಹಾಕ್ಬಾರ್ದಾ?
ಹ್ಞೂ ಹ್ಞೂ ಏನು ಹಾಕ್ಬಾರ್ದು. ಬೆಲ್ಲ ಕೂಡ ಟಚ್ ಮಾಡಬಾರ್ದು.
ಹ್ಞೂ.
ಇನ್ನು ಉಪ್ಪು ಅಷ್ಟೇ.
ಆಹಾ, ಗಮ್ಮಂತದು.
ಹ್ಞೂ, ಫಸ್ಟಿಗೆ ಎಣ್ಣೆ ಒಳಗನೆ ಮೆಂತ್ಯ, ಜೀರಿಗೆ ಎಲ್ಲ ಹಾಕಿಬಿಟ್ರೆ ಕರ್ರಗಾಗ್ಬಿಡ್ತವೆ.
ಹ್ಞೂ.
ಎಲ್ಲ ಹಾಕಿದ್ರಾಗನೆ
ಹೌದು ಹೌದು.
ವಾಸನೆನೂ ಹೋಗ್ಬಿಡ್ತವೆ. ಇವಾಗ ಹಾಕಿದರೆ ಹಾಕೋರು ಬೆಳ್ಳುಳ್ಳಿ ಹಾಕ್ತಾರೆ,
ಹ್ಞೂ ಹ್ಞೂ. ಇದು ಹಾಕ್ಬಾರ್ದನ ಇದಕ್ಕ ಶುಂಠಿ?
ಹಾಕ್ಬಾರ್ದು.
ಅಮ್ಮ ಹಾಗೆ ಹೇಳು, ಇಲ್ಲೇನೋ ಮಾಡಿಟ್ಟಿಯಲ್ಲ, ಏನಿದು?
ಅದು ಬದ್ನಿಕಾಯಿ ಪಚಡಿ.
ಹ್ಞೂ.
ಸಣ್ಣ ಬದ್ನಿಕಾಯಿ ಹೆಚ್ಕೊಂಡು ಅದಕ್ಕೊಂಚೂರು ಎಣ್ಣೆ, ಉಪ್ಪು, ಖಾರ ಪುಡಿ, ಪುಟಾಣಿ ಹಿಟ್ಟು, ಒಂಚೂರು ಇಂಗು ಪುಡಿ
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಷ್ಟೇನಾ?
ಅಷ್ಟೇ. ಹಾಗೆ ತಿನ್ಬೇಕು ಅದನ್ನು.
ಹ್ಞೂ, ಹಸಿ ಪಚಡಿ.
ಹಸಿ ಪಚಡಿ ಹಾಕ್ಕೊಳ್ಳೋರು ಹಸಿ ಉಳ್ಳಾಗಡ್ಡಿ ತಪ್ಪಲ ಇರ್ತದಲ್ಲ, ಅದನ್ನ ಸಣ್ಣಾಗಿ ಹೆಚ್ಚಿ ಹಾಕ್ಕೋತಾರ, ಇಲ್ಲ ಉಳ್ಳಾಗಡ್ಡಿ ಸಣ್ಣಾಗಿ ಹೆಚ್ಚಿ ಹಾಕ್ತಾರ.
ಹ್ಞೂ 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 ಹ್ಞೂ
ತಿನ್ನೋದು ಕಬ್ಬಿಣ ಅಂಶ ಹಸಿ ತಿನ್ನೋದ್ರಿಂದ ಅದರ ಕಬ್ಬಿಣ ಅಂಶ ಇರ್ತದೆ ಅಷ್ಟೆ.
ಹ್ಞೂ ಹ್ಞೂ. ಇದು ಹಸಿ ಪಚಡಿ ಚಪಾತಿ ಜೊತೆ ತಿನ್ನೋದಾ, ಭಕ್ರಿ ಜೊತೆ ತಿನ್ನೋದಾ?
ಬಕ್ರಿ ಚಪಾತಿ ಮ್ಯಾಚ್ ಆಗಲ್ಲ, ಬಕ್ರಿ
ಹ್ಞೂ
ಇವೆಲ್ಲ ಬಕ್ರಿಗೆ ಇವೆಲ್ಲ.
ಹ್ಞೂ. ಕಾಳು ಕಾಳನ್ನು ಬೆರೆಸ್ಬೋದಾ ಇದ್ರೊಳಗ?
ಯಾವುದ್ರಾಗ?
ಹಿಂಗೆ ಮೊಳಕೆ ಬಂದಿರೋ ಕಾಳು ಏನಾದ್ರು ಇರ್ತಾವ.
ಹಾಂ, ಕಾಳು ಬೆರೆಸ್ಬೋದು. ಹ್ಞೂ, ಮೊಳಕೆ ಕಟ್ಟಿದ್ವಲ್ಲ ಅಲ್ಲಿ ಕಾಳು, ಅದು ಬೆರೆಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಇದೆಲ್ಲ ಆರಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿಗೆ ಹಾಕ್ಬಿಡೋದು.
ಹ್ಞೂ. ಮಿಕ್ಸಿಗೆ ಹಾಕ್ಬಿಡೋದು.
ನೀರು ಟಚ್ ಮಾಡಬಾರ್ದು ಇದು.
ಎಸ್.
ಚಟ್ನಿ ಆದಮೇಲೆ
ತೋರಿಸು. ಹ್ಞೂ ಹ್ಞೂ.
ಇವಾಗ ಇದು ಆರ್ಯದ, ಎಷ್ಟು ಬೇಕು ಅಷ್ಟು ಉಪ್ಪು
ಹಾಂ. ಓಕೆ.
ಸಾಕು. ಹಳ್ಳುಪ್ಪಲ್ಲ ಸಾಕು.
ಹ್ಞೂ
ಈಗ ನೀಟಾಗಿ ಕೈಲೇ ಕಲಿಸ್ಕೊಂಡು
ಹ್ಞೂ
ಮಿಕ್ಸಿಗೆ ಹಾಕ್ಕೊಳ್ಳೋದು.
ಹ್ಞೂ.
ನೀರು ಹಾಕ್ಬಾರ್ದು, ಮಿಕ್ಸಿಗೆ ಹಾಕ್ಕೋಬೇಕು.
ನೀರು ಹಾಕ್ಲಾರ್ದ ಮಿಕ್ಸಿ ಹಾಕ್ಕೋಬೇಕು. ಹ್ಞೂ.
ಹ್ಞೂ
ಓಕೆ, ನೀರು ಹಾಕೊಳ್ಳೋರು ಮಾಡಿಯಾ?
ಹ್ಞೂ ನೋಡಿ, ನೀರೇ ಆಗಿಲ್ಲ.
ಹ್ಞೂ
ಮೆತ್ತಗಾಗಿದೆ.
ಹಾಂ
ತಾಳ್ಸೋತ್ನಾಗ ಎಣ್ಣೆಗೆ ತಾಳ್ಸ್ಕೋಬೇಕು.
ಹ್ಞೂ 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 ಅದೇನು ರಂಧ್ರಂದಿ ಮಾಡ್ಕೊಂಡು ಎಲ್ಲಿ ಪಕ್ಕಕ್ಕೆಲ್ಲ?
ಇದು ಬಕ್ರಿಗೆ ಹೆಸ್ರು ಹಾಕ್ಕೊಂಡೇನು.
ಹೌದಾ?
ಉಪ್ಪು, ಇಂಗು, ಜೀರಿಗೆ, ಮೆಂತ್ಯ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಇದು ಪುಂಡಿ ಪಲ್ಯ ಇಷ್ಟೇ.
ಹ್ಞೂ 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 ಪುಂಡಿ ಪಲ್ಯ.
ಇದಕ್ಕೆ ಮತ್ತೆ ಏನೇನೋ ಹಾಕಬಾರ್ದು. ಸಕ್ಕರೆ, ಉಪ್ಪು, ಬೆಲ್ಲ, ಇದು ಸಾರಿ ಸಕ್ಕರೆ ಬೆಲ್ಲ ಹಾಕಬಾರ್ದು.
ಹ್ಞೂ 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 ನೀರು ಹಾಕೊಳ್ಳಾರ್ದ ಗಿರ್ರ ಅನ್ಸ್ಬೇಕಾ?
ಹ್ಞೂ
ಇದು ಪ್ಲೇಟಾಗ ಅದು ಅದೇ ಯಾಕೆ ಇಟ್ಕೊಂಡು? ಅದು ಬಡಿಲಿಕ್ಕಾ?
ಇದು ಬಕ್ರಿಗೆ.
ಹ್ಞೂ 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 ಓಕೆ, ತರ್ಸ್. ವಾವ್, ಇದೇನು ಮಾಡ್ಲಿಕತ್ತಿಯಮ್ಮ?
ಇದು ಇನ್ಸ್ಟಂಟ್ ಮಿರ್ಚಿ ಅಂತ ನಮ್ಮಮ್ಮ ಮಾಡ್ತಿದ್ಲು ಬಕ್ರಿಗೆ.
ಹ್ಞೂ ಹ್ಞೂ
ಅದ್ರಾಗ ಏನೇನಂದ್ರೆ ಅಜ್ವಾನ, ಜೀರಿಗೆ, ಇಂಗು.
ಹಾಂ ಹ್ಞೂ ಹ್ಞೂ
ಇದು ಜರಡಿ ಹಿಡಿದು ಇಟ್ಕೊಂಡಿರ್ತಿದ್ದೆ.
ಹಾಂ ಕಡಲೆ ಹಿಟ್ಟು.
ಕಡಲೆ ಹಿಟ್ಟು
ಓಕೆ.
ಇಷ್ಟೇ.
ಹ್ಞೂ ಸಾಕು ಅಷ್ಟೇ ಕಡಲೆ ಹಿಟ್ಟು.
ಇಷ್ಟು ಕಡಲೆ ಹಿಟ್ಟು, ಹ್ಞೂ ಇಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು
ಹ್ಞೂ ಹ್ಞೂ
ಹಾಕಿ ನೀರು ಕಲಸ್ಬಾರ್ದು ಇದನ್ನು.
ಹ್ಞೂ ಗಟ್ಟಿ ಗಟ್ಟಿ ಇರಬೇಕು.
ಹ್ಞೂ ಗಟ್ಟಿ ಗಟ್ಟಿನೂ ಅಲ್ಲ, ನೀರು ಅಲ್ಲ, ಹಿಂಗೆ ಒಂಥರ ಪುಡಿ ಪುಡಿ.
ಹ್ಞೂ ಓಕೆ, ಕಲಿಸಿ ತೋರ್ಸು.
ಹ್ಞೂ ಇಷ್ಟೇ ಇಷ್ಟೇ ಇದು.
ಹ್ಞೂ ಈ ಹದಕ್ಕೆ ಕಲ್ಸ್ಕೋಬೇಕಾ?
ಹ್ಞೂ ಇಷ್ಟೇ ಕಲಿಸ್ಕೋಬೇಕು.
ಹ್ಞೂ
ಈ ಸಿಳ್ಳಿಟ್ಟು ಮೆಣಸಿನ್ಕಾಯಿ ಅವಲ್ಲ, ಹ್ಞೂ ಹಿಂಗೆ ಸಿಳ್ಳಿಟ್ಟಿರ್ತೀವಲ್ಲ, ಇಷ್ಟ ತುಂಬೇಕು ಇದನ್ನು.
ಮೆಣಸಿನ್ಕಾಯಿ ಸೀಳ್ಕೊಂಡ್ಯಾ? ಓಕೆ. ಹ್ಞೂ ಹ್ಞೂ ಹ್ಞೂ
ಜೀರಿಗೆ ಮೆಣಸೆ ಹಿಂಗೆ, ಜೀರಿಗೆ ಉಪ್ಪು ಹೆಂಗೆ ತುಂಬ್ತೀವಲ್ಲ ಹಂಗೆ ತುಂಬೇಕು ಇವನ್ನ.
ಹ್ಞೂ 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 ಓಕೆ
ಇಷ್ಟು ಇಷ್ಟು ತುಂಬೋದು.
ಓಕೆ, ಇನ್ನೊಂದು ಸತಿ ಡಿ ಕರೆಕ್ಟಾಗಿ ತೋರಿಸು.
ಹಿಂಗದಲ್ಲ, ಇಷ್ಟು ಬಾಯಿ ತೆಗೆದು
ಹ್ಞೂ ಹ್ಞೂ
ಇದ್ರಾಗಿಟ್ಟು ಹಿಂಗೆ ತುಂಬೋದು.
ಹ್ಞೂ ಅಷ್ಟೇನಾ?
ಹ್ಞೂ ಇದು ಬಕ್ರಿಗೆ ಕಡ್ಕೊಂಡು ತಿನ್ನೋದು.
ಹ್ಞೂ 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 ಹ್ಞೂ
ಹೀಗೆಲ್ಲ ತುಂಬ್ಕೋಬೇಕು.
ಹ್ಞೂ ಇವಾಗ ಇದನ್ನೇನು ಮಾಡ್ಬೇಕು ನೆಕ್ಸ್ಟು?
ಎಣ್ಣೆ ಹಾಕಿ ಹುರಿಬೇಕು ಅದನ್ನು.
ಹ್ಞೂ ಹುರಿಬೇಕಾ?
ಹ್ಞೂ ಎಣ್ಣೆ ಹಾಕ್ಕೋಬೇಕು.
ಹ್ಞೂ, ಬಾ ತೋರಿಸ್ ಬಾ. ಇಷ್ಟೇ ಎಣ್ಣೆನಾ?
ಭಾಳ ಹ್ಞೂ ಭಾಳ ಎಣ್ಣೆ ಹಾಕ್ಕೋಬಾರ್ದು.
ಹಾಂ.
ಇದು ಕಾದ್ಮೇಲೆ
ಹ್ಞೂ
ಹಿಟ್ಟಿನ ಒಂದೊಂದು ಹಾಕ್ಬೇಕು ಹಂಗೆ.
ಎಣ್ಣೆ ಕಾದ್ಮೇಲೆ ಇದು ಹಾಕೋಬೇಕಾ?
ಹಾಕ್ಬೇಕು. ಸುಮ್ಮನೆ ತಾಳ್ಸೋದಷ್ಟೇ.
ತಾಳ್ಸೋದಷ್ಟೇನಾ, ಕರಿಯೋದಲ್ಲ?
ಹ್ಞೂ, ಇಲ್ಲ ಇಲ್ಲ, ಎಣ್ಣೆ ಜಾಸ್ತಿ ಹಾಕಿ ಇದನ್ನು ಹಾಕಿಬಿಟ್ರೆ ಮಿರ್ಚಿ ಆಗ್ಬಿಡ್ತಾವೆ. ತಾಳ್ಸ ಮೆಣಸಿನ್ಕಾಯಿ.
ಹ್ಞೂ ಜೋರು ತಾಳಿಸ್ಬಾರ್ದಲ್ಲ?
ಹ್ಞೂ, ಹಿಟ್ಟು ಉದುರು ಬಿಡ್ತದೆ.
ಹ್ಞೂ
ಹಿಂಗೆ ಮೆಲ್ಲಕ್ಕಷ್ಟೇ. ಹಿಟ್ಟು ಬೇಯಷ್ಟು ಮೆಣಸಿನ್ಕಾಯಿ ಒಂದಿಷ್ಟು ಇದಾಗದಷ್ಟು ಅಷ್ಟೆ.
ಹ್ಞೂ
ಅವಾಗೆಲ್ಲ ನಮಗೆ ಪಟಕ್ಕನೆ ಮಿರ್ಚಿ ತಿನ್ಲಕ್ಕೆ ಆಗ್ತಿದ್ದಿಲ್ಲ.
ಹಾಂ ಹಾಂ ಹಾಂ
ಹಾಲಿಡೇಸಿಗೆ ಹೋದಾಗ ನಮಗೆ ಬಡತನ.
ಹ್ಞೂ
ಇವೆಲ್ಲ ಬಕ್ರಿ.
ಹ್ಞೂ
ಬ್ಯಾಸ್ಗೆ ಒಳಗೆ ಹೋಗ್ತಿದ್ವಲ್ಲ ನಾವು ಊರಿಗೆ, ಹಳ್ಳಿಗೆ.
ಹ್ಞೂ ಹ್ಞೂ
ಅವಾಗ ಶೇಂಗಾ ಸೀಸನ್ನು, ಶೇಂಗಾ ಹರ್ಲಕ್ಕೆ ಹೋಗ್ತಿದ್ವಿ.
ಹ್ಞೂ
ಎಲ್ಲರೂ ಕೂಲಿಗಾರರು ಇರ್ತಿದ್ರು, ನಾವು ಹೋಗ್ತಿದ್ವಿ.
ಹ್ಞೂ
ಹಿಂಗತೆ ಮಾಡಿ ನಮ್ಮ ಸೋದರತ್ತಿ ಮಕ್ಕಳು ಅವರೆಲ್ಲರೂ ಬರ್ತಿದ್ರು.
ಹ್ಞೂ
ಅಮ್ಮ ಹಿಂಗತೆ ಮಾಡಿ ಒಂದು ಕಾಳು ಏನಾರು ಮಾಡಿ ಸಜ್ಜಿ ಬಕ್ರಿ, ಜೋಳದ ಬಕ್ರಿ ಕಟ್ಕೊಂಡು ಮಾಡಿ ಕಳಿಸ್ಬಿಡ್ತಿದ್ಲು.
ಹ್ಞೂ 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 ಹ್ಞೂ
ಅವಾಗೇನು ಒಬ್ಬೊಬ್ರು ಐದೈದು ಬಕ್ರಿ, ಆರಾರು ಬಕ್ರಿ ತಿಂತಿದ್ವಿ, ಗೊತ್ತೇ ಆಗ್ತಿದ್ದಿಲ್ಲ ಹಂಗೆ.
ಹ್ಞೂ
ಹ್ಞೂ, ಎಲ್ಲೂ ಕಡ್ಲೆ ಹಿಟ್ಟು ಉದುರೇ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಎಷ್ಟು ಕೂತದ.
ಚಲೋ ಆಯ್ತಲ್ಲ?
ಹ್ಞೂ, ತೆಗಿಬೇಕು ಅಷ್ಟೇ.
ಇಷ್ಟೇನಾ ಇದು? ಹ್ಞೂ ಎಣ್ಣೆಯಿಂದ ತೆಗೆದು ಬಿಡ್ಬೇಕಾ?
ಹ್ಞೂ,
ಹ್ಞೂ
ಈ ಎಣ್ಣೆನ ಊಟಕ್ಕೆ ಕೂತ ಚಟ್ನಿಗೆ
ಚಟ್ನಿ.
ವೇಸ್ಟ್ ಮಾಡಬಾರ್ದು.
ಹ್ಞೂ
ಇಷ್ಟು ಎಣ್ಣೆ ಅದಲ್ಲ.
ಹ್ಞೂ ಹ್ಞೂ welcome back. Video ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ರೆಸಿಪೀಸ್ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರೆಸಿಪೀಸ್ನ ಟ್ರೈ ಮಾಡಿ ಆ್ಯಂಡ್ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Vidhwani YouTube channel. Next ವಿಡಿಯೋದಲ್ಲಿ ಸಿಗ್ತೀವಿ. ರಾಮ್ ರಾಮ್.